ಅವ್ರು ಅಂಬಾಪುರ ಜಗದ್ಗುರುಗಳ ಕಡಿಸ್ಯಾರ, ಕುರಿ ಹಾಲಿನಾಗ ಕಟ್ಸೋದ ಇಲ್ಲ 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 ಅಂತ ಹೇಳಿದ್ರಂತ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಎಲ್ಲರಿಗೂ ನಮಸ್ಕಾರ. ನಾನೀಗ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮಣ್ಣೂರು ಗ್ರಾಮದ ಸರಹದ್ದಿನಲ್ಲಿರುವ ಒಂದು ದೇವಸ್ಥಾನವನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಬಂಕಾಪುರ ಕಡೆಯಿಂದ ಹೋಗ್ತಾ ಇದ್ದು, ಇದು ಸವಣೂರಿಗೆ ಹೋಗುವ ರಸ್ತೆ. ಇಲ್ಲಿಯೇ ಸವಣೂರಿನ ಸರಹದ್ದು ಪ್ರಾರಂಭವಾಗೋದು. ರಸ್ತೆ ಪಕ್ಕದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಒಂದು ಬೋರ್ಡ್ ಕೂಡ ಇದ್ದು, ಈ ಬೋರ್ಡ್ನಲ್ಲಿ ಕುರಿ ಹಾಲಿನಿಂದ ನಿರ್ಮಿಸಿದ ಶ್ರೀ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನ ಮತ್ತು ಪದ್ಮಗೌಡ ಚಿಮಲಾದೇವಿ ದೇವಸ್ಥಾನ ಮಣ್ಣೂರು ಅಂತ ಇದೆ. ಬನ್ನಿ ಇವಾಗ ನಾವು ಒಳಗೆ ಹೋಗೋಣ. ರಸ್ತೆ ಬದಿಯ ಹೊಲದಲ್ಲಿಯೇ ಈ ದೇವಸ್ಥಾನ ಇದ್ದು, ಒಂದು 10 ಹೆಜ್ಜೆ ಇಟ್ಟರೆ ಸಾಕು ದೇವಸ್ಥಾನ ತಲುಪಬಹುದು. 7 ಕೆರೆಯ ನೀರಿನಿಂದ ಕಟ್ಟಿದಂಥ ದೇವಸ್ಥಾನಗಳನ್ನು ನೋಡಿದ್ದೇವೆ. 7 ನದಿಗಳಿಂದ ನೀರು ತಂದು ಒಂದೇ ದಿನದಲ್ಲಿ ದೇವಸ್ಥಾನ ನಿರ್ಮಿಸಿದ್ದನ್ನು ನಾವು ಕೇಳಿದ್ದೇವೆ. ಆದರೆ ಈ ಕುರಿ ಹಾಲಿನಿಂದ ನಿರ್ಮಿಸಿದ ಮಂದಿರಗಳನ್ನು ಕೇಳ್ತಾ ಇರೋದು ಮತ್ತು ನೋಡ್ತಾ ಇರೋದು ಇದೇ ಮೊದಲ ಬಾರಿ ಅನಿಸುತ್ತೆ. ಮತ್ತು ಇದು ಅಪರೂಪವೂ ಕೂಡ. ಒಂದು ವಿಶೇಷ ದೇವಸ್ಥಾನಗಳನ್ನು ನಾವು ನೋಡ್ತಾ ಇದ್ದೀವಿ. ಪೂರ್ವಾಭಿಮುಖ ಮತ್ತು ಪಶ್ಚಿಮಾಭಿಮುಖವಾಗಿ ನಿರ್ಮಿಸಲಾಗಿರುವ ಈ ಪುಟ್ಟ ಪುಟ್ಟ ದೇವಸ್ಥಾನಗಳು ನೋಡಲು ಸುಂದರವಾಗಿದ್ದು, ಇಲ್ಲಿ ಪೂರ್ವಕ್ಕೆ ಮುಖ ಮಾಡಿರುವ ಪುಟ್ಟ ಮಂದಿರ ಶ್ರೀ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಮಂದಿರ. ಈ ಮಂದಿರದಲ್ಲಿ ಕಪ್ಪು ಶಿಲೆಯಲ್ಲಿ ಕೆತ್ತಿದಂಥ ಒಂದು ರೇವಣಸಿದ್ದೇಶ್ವರನ ಮೂರ್ತಿಯನ್ನು ಕಾಣಬಹುದು. ಈ ಮೂರ್ತಿಯ ಎದುರುಗಡೆ ಕಾಣ್ತಾ ಇರೋದು ಉದ್ಭವ ಮೂರ್ತಿ, ಅಂದರೆ ದೇವಸ್ಥಾನದ ನಿರ್ಮಾಣಕ್ಕಿಂತ ಮೊದಲು ಪೂಜಿಸುತ್ತಿದ್ದಂಥ ಒಂದು ಮೂರ್ತಿ. ಈ ದೇವಸ್ಥಾನಗಳನ್ನು ಪೂಜಿಸಿಕೊಂಡು ಬಂದಿರುವ ಸಿದ್ದಪ್ಪಜ್ಜ ಒಡೆಯರವರು ಏನು ಹೇಳ್ತಾರೆ ಕೇಳೋಣ.
ಕುರಿ ಹಾಲಿನಾಗ ಗುಡಿ ಕಟ್ಸ್ಬೇಕಂತ ನಿರ್ಮಾಣ ಆಗಿ ಅಂಬಾಪುರ ಜಗದ್ಗುರುಗಳು ಏನೋ ಹೇಳಿದ್ರಂತ ಕುರಿಯಾರಿಗೆ.
ಹೌದ್ರಿ.
ಅಲ್ಲಿ ತನಕ ಅವರ ಗುಡಿಗಳ ಕಟ್ಟಿಸ್ಬೇಕು.
ಯಾರ್ರೀ, ಯಾರು ಕಟ್ಟಿಸ್ಬೇಕಂದ್ರಿ?
ಇವರಲ್ಲ ಅಂಬಾಪುರ ಇವು ಕುರಿಯಾರ ಅವ್ರು ಅಂಬಾಪುರ ಜಗದ್ಗುರುಗಳ ಕಡಿಸ್ಯಾರ, ಕುರಿ ಹಾಲಿನಾಗ ಕಟ್ಸೋದ ಇಲ್ಲ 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 ಅಂತ ಹೇಳಿದ್ರಂತ ಅವ್ರು.
ಹ್ಞೂ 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 ಹ್ಞೂ
ದೇಶ ಸಂಚಾರ ಕುರುಬರು ಅಡ್ಡಾಡಾರ ಎಲ್ಲ ಕಡಿಸಿ ಎರಡು ಗುಡಿ ಕಡಿಸಿ.
ಹ್ಞೂ.
ಒಡೆಯರ್ ಸಿದ್ದಪ್ಪಜ್ಜನವರು ಹೇಳುವಂತೆ ಈ ಮಂದಿರಗಳ ನಿರ್ಮಾಣಕ್ಕೆ ಸಿಮೆಂಟು, ಉಸುಕು, ಕಲ್ಲುಗಳ ಜೊತೆಗೆ ನೀರನ್ನು ಬಳಸದೆ ಕೇವಲ ಕುರಿಯ ಹಾಲಿನಿಂದ ನಿರ್ಮಿಸಿರುವುದು ಒಂದು ವಿಶೇಷ. ಈ ಮಂದಿರಗಳ ನಿರ್ಮಾಣಕ್ಕಾಗಿ ಕುರಿಗಾಹಿಗಳು, ಭಕ್ತಾದಿಗಳು ತಮ್ಮ ತನುಮನ ಧನದೊಂದಿಗೆ ಕುರಿ ಹಾಲನ್ನು ಬ್ಯಾರಲ್ಗಟ್ಟಲೆ ತಂದು ನೀಡುತ್ತಾರೆ ಎಂಬುದನ್ನು ಅವರು ನೆನಪಿಸ್ಕೊಳ್ತಾರೆ.
ವರ್ಷಕ್ಕೊಮ್ಮೆ ಅಂದರೆ ಮಾರ್ಚ್ ತಿಂಗಳಿನ ಹೋಳಿ ಹುಣ್ಣಿಮೆಯ 2 ದಿನ ಮುಂಚೆ ನಡೆಯುವ ಜಾತ್ರೆ. ಈ ಜಾತ್ರೆಗೆ ಮಣ್ಣೂರಿನಿಂದ ಒಂದು ಪಲ್ಲಕ್ಕಿ, ಬಂಕಾಪುರದಿಂದ ಅರಳೆಲೆ ಮಠದಿಂದ ಪಲ್ಲಕ್ಕಿ ಜೊತೆಗೆ ಅಲ್ಲಿಯ ಮಠದ ಅಜ್ಜನವರು ಕೂಡ ಈ ಒಂದು ಜಾತ್ರೆಗೆ ಬರ್ತಾರೆ. ಜೊತೆಗೆ ಇಡೀ ರಾತ್ರಿ ವಾಲಗದವರು, ಅಲುಗಾಯುವವರು, ಡೊಳ್ಳಿನ ಪದ, ಗೀಗಿ ಪದ, ಹೀಗೆ ಹಲವಾರು ಜನಪದ ಕಾರ್ಯಕ್ರಮಗಳು ಸಂಜೆಯಿಂದ ಬೆಳಗಿನವರೆಗೂ ನಡೆಯುತ್ತವೆ. ರಾತ್ರಿ ಇಡೀ ಪಟಾಕಿ ಹೊಡೆಯುವುದು, ಮತ್ತು ಸುಡುವುದು, ಆಕಾಶದಲ್ಲಿ ಬೆಳಕಿನ ಹಬ್ಬವೇ ಏರ್ಪಟ್ಟಿರುತ್ತದೆ. ಪ್ರಸಾದಕ್ಕೆ ಏನು ಮಾಡ್ತಾರೆ ಇಲ್ಲಿ?
ಇದೇ ಗೋಧಿ ಹುಗ್ಗಿ, ಪಾಲ, ಅನ್ನ, ಸಾರ ಎಲ್ಲ
ಎಲ್ಲ ಸಿಹಿ ಅಡಿಗೆ ಅಷ್ಟೇ ರೀ, ಖಾರದ ಅಡಿಗೆ ಮಾಡಲ್ರಿ?
ಇಲ್ಲ, ಕಪ್ಪ ಕಡೆ ಏನಿಲ್ಲ.
ಹಾಂ, ಕಪ್ಪ ಕಡೆ ಇಲ್ರಿ. ಅಲ್ಲದೆ ಪ್ರತಿ ಅಮಾವಾಸ್ಯೆಗೊಮ್ಮೆ ಅನ್ನ ಸಂತರ್ಪಣೆ ಇದ್ದೇ ಇರುತ್ತದೆ ಎಂದು ಮಣ್ಣೂರಿನ ಯುವಕರೊಬ್ಬರು ಹೇಳುತ್ತಾರೆ. ಈ ರೇವಣ ಸಿದ್ದೇಶ್ವರ ಮಂದಿರದ ಎದುರುಗಡೆ ಇರೋದು ಪದ್ಮಗೌಡ ಚಿಮಲಾದೇವಿ ಮಂದಿರ. ಇಲ್ಲಿಯೂ ಸಹ ಕಪ್ಪು ಶಿಲೆಯಿಂದ ಕೆತ್ತಲಾಗಿರುವ ಇಬ್ಬರು ದಂಪತಿಗಳ ಮೂರ್ತಿಗಳು ಹಾಗೂ ಅದರ ಪಕ್ಕದಲ್ಲಿ ಒಂದು ಉದ್ಭವ ಮೂರ್ತಿಯನ್ನು ಸಹ ಕಾಣಬಹುದು.
ಅವರ ಈ ಅಜ್ಜನ ಸೇವಾ ಮಾಡಿದಾರೆ ರೇವಣ ಸಿದ್ದೇಶ್ವರ.
ಅವ್ರು ಎಲ್ಲಿ ರೀ?
ಅವರು ದೇಶ ಸಂಚಾರ ಕುರುಬ್ರ.
ಹ್ಞೂ
ಅವ್ರ ಕುರಿ ಗುಚ್ಚಾಗಿನ ಕುರಿ ಎದ್ದಾಗ ಕುರಿ ಮೇಯ್ಸ್ಕೋತ ಅಡ್ಡಾಡಿದಾರ.
ಹ್ಞೂ ರೀ.
ಇವ್ರು ರೇವಣ ಸಿದ್ದರ ಭೇಟಿಯಾಗಿ ಅವನ ಸೇವಾ ಮಾಡಿದಾರ.
ಹ್ಞೂ
ಅದ್ರ ಸಂಬಂಧ ಅವ್ರು ಬಡ ಬಡ ಬಿಟ್ಟಿದ್ದಾರೆ.
ಅವ್ರು ಅಂದ್ರೆ ಯಾವ ಊರು ರೀ? ಊರು ಏನ್ರ ಗೊತ್ತೇನ್ರಿ ಅವ್ರು? ಅಲ್ಲಿ ಇವರು ಪದ್ಮಗೌಡ ಚಿಮಲಾದೇವಿ ಏನಾರ?
ಅವ್ರಿಗೆ ಊರೇ ಇಲ್ಲ ಅವ್ರಿಗೆ. ಅವ್ರು ದೇಶ ಸಂಚಾರಿ ಅವರು.
ಹಾಂ ಹಾಂ, ಅವ್ರನ್ನ ದೇವ್ರಂತ ಪೂಜೆ ಮಾಡ್ತೀರಿ?
ಹೌದು, ದೇವರು.
ಹಾಂ, ಅಂದ್ರೆ ಏನು ಪವಾಡ ಏನ್ರ ಮಾಡ್ಯಾರನ್ರಿ ಅವರು?
ಪವರ್ ರಗಡ ಮಾಡ್ಯಾರ ಅವ್ರ.
ಹ್ಞೂ, ನೀವು ಪೂಜಾರಿ ಅಂತಾರ ನಿಮ್ಗೇನು ಕುಲಗುರು ಅಂತಾರೆ, ಏನಂತಾರೆ ನಿಮ್ಗೆ ಇಲ್ಲಿ?
ಇವ್ರು ನಮಗೆ ಜಂಗಮ್ರ ಇವ್ರು. ಈ ರೇವಣ ಸಿದ್ದನ ಒಡೆಯರ್ಗಳು ನಾವು.
ಒಡೆಯರನ್ರಿ? ಹಾಂ, ನಿಮ್ದು ಊರು ರೀ?
ನಮ್ಮೂರಲ್ಲಿ ರಾಜ ಗೋಕಾಕ್.
ಗೋಕಾಕ್ ತಾಲೂಕು ರೀ?
ಹಾಂ, ಅಲ್ಲಿ ರಾಜಾಪುರ ಅಂತ ಊರ ಹತ್ರ.
ರಾಧಾಪುರ ರೀ.
ಹಾಂ, ಅಲ್ಲಿ.
ಹ್ಞೂ ರೀ. ಅಲ್ಲಿಂದ ಇಲ್ಲಿ ಹೆಂಗೆ ಬಂದ್ರಿ ನೀವು?
ಇಲ್ಲಿ ನಮ್ಮ ಕಬ್ಬೂರ್ ಸ್ವಾಮಿಗಳಿದ್ದಾರೆ ಇಲ್ಲಿ.
ಕಬ್ಬೂರ್ ರೀ. ಹ್ಞೂ ರೀ.
ನಿಮಗೆ ದೇವ್ರ ಸೇವಾ ಸಲ್ತೈತಿ ಮಾಡ್ರಿ.
ಹಾಂ,
ನಾನು ಬಂದು ನಿಂತೀವಿ.
ಎಷ್ಟು ವರ್ಷದಿಂದ ಬಂದು ಇಲ್ಲಿ?
14 ವರ್ಷ 15.
14 ವರ್ಷ ಆತ್ರಿ ಇಲ್ಲಿ ಬಂದು ನೀವು. ಅಂದ್ರೆ ನೀವು ಏನ್ರ ಕುರಿ ತೊಗೊಂಡ್ ಬಂದಿದ್ರು ಏನು ಕುರಿ ಮೇಯ್ಸ್ಕೊಂತ
ಇಲ್ಲ, ನಾವು ಪೂಜಾಕನ ಕರ್ಕೊಂಬಂದೇವಿ.
ಪೂಜೆ ಮಾಡೋ ಸಲುವಾಗಿ? ಹ್ಞೂ ಹ್ಞೂ. ಮತ್ತು ನಿಮ್ಮ ಮದುವೆ
ಎಲ್ಲ ಆಗಿದೆ ಊರಾಗೆಲ್ಲ
ಮತ್ತು ಇವ್ರು ನಿಮ್ಮ ಮಕ್ಕಳು ಹೆಣ್ಮಕ್ಳು
ಅದಾರ ಅಲ್ಲೇ ಅದ ಊರಾಗನ ಅದಾರ.
ನೀವು ಹೋಗೋದು ಬರೋದು ಮಾಡ್ತೀರೇನ್ರಿ?
ಹಾಂ,
ಹಾಂ, ಹಂಗೆ ತಿಂಗಳಿಗೊಮ್ಮೆ.
ಯಾವಾಗ ಹೋಗ್ತೇವೆ, ಬರ್ತಿರ್ತಾರೆ.
ಅವರು ಬಂದಿರ್ತಾರೆ ರೀ.
ಅವರ ಬಂದಿರ್ತಾರೆ.
ಹ್ಞೂ. ಮತ್ತು ನಿಮ್ಗೆ ಇಲ್ಲಿ ಊಟಕ್ಕೆ ಅದಕ್ಕೆ ಹೆಂಗೆ?
ಊಟದ ವ್ಯವಸ್ಥೆ ಅದ ಐತ್ಲ ಇಲ್ಲಿ. ಹೋಗಿ ಮಣ್ಣೂರಿಗೆ ಹೋಗಿ ರೊಟ್ಟಿ ತರ್ತೇನೆ.
ಹಾಂ.
ಇಲ್ಲೇ ಕುರಿಯಾಗ ಪರ್ಯಾಗ ಉಣ್ತೇವೆ ನಂಗೆ.
ಕಾಳು ಕಡಿ ಏನಾರ ತಂದು ಕೊಡ್ತಾರೆ ನಾವು ಒಟ್ಟು?
ಇಲ್ಲಿ ಆ ಕಾಳು ಕಡಿಯನ ಹೊಲ್ದಾಗ ರಾಶಿ ಮಾಡೋ ಹೋದ್ರೆ ಅವ್ರು ಕೊಡ್ತಾರೆ.
ಹ್ಞೂ. ಅಕ್ಕಿ ಮತ್ತು ರೊಟ್ಟಿ ಗಿಟ್ಟಿ ಏನು ಹೆಂಗೆ ಮಾಡ್ಕೊಂತೀರಂತ?
ಅಲ್ಲಿ ಹೋಗಿ ಮಣ್ಣೂರಿಗೆ ಹೋಗಿರ್ತೇನೆ ರೀ.
ಹ್ಞೂ.
ಇಡ ರೊಟ್ಟಿ ಅದಕ್ಕೆ ಒಣಗಿ ಪಲ್ಯ ಇಟ್ಟಿರ್ತಾರೆ.
ಹ್ಞೂ.
ತಂದು ತಿನ್ಕೋತ ಕುಂತ ಕುರಿ ಇದ್ದಲ್ಲೇ ಕುರಿಯಾಗ ಹೋಗ್ಕಣ.
ಹ್ಞೂ. ಈ ಮಂದಿರದ ಸುತ್ತಮುತ್ತಲಿರುವ ಹಳ್ಳಿಗಳವರು ಈ ದೇವಸ್ಥಾನಕ್ಕೆ ಹರಕೆ ಹೊರುವುದನ್ನು ನಾವು ಇಲ್ಲಿ ಕಾಣಬಹುದು. ಮದುವೆಯಾಗದವರು, ಮಕ್ಕಳಾಗದವರು, ಮನೆಗೆ ಒಳ್ಳೆಯದಾಗಲೆಂದು ಬೇಡಿಕೊಳ್ಳುವವರು, ಮನೆತನದ ಕಾಡಾಟಗಳು ತೊಂದರೆಗಳು ನಿವಾರಣೆಯಾಗಲೆಂದು ಬೇಡಿಕೊಳ್ಳುವ ಭಕ್ತರು ಸಹ ಇಲ್ಲಿ ತಮ್ಮ ಹರಕೆಗಳನ್ನು ಸಲ್ಲಿಸುತ್ತಾರೆ. ಎಷ್ಟೋ ಬಾರಿ ಮಣ್ಣೂರಿನ ಗ್ರಾಮಸ್ಥರು ಮಳೆಯಾಗದೇ ಇದ್ದಾಗ ಈ ದೇವರಿಗೆ ಬೇಡಿಕೊಂಡು ಪಲ್ಲಕ್ಕಿಯನ್ನು ಹೊತ್ತು ತಂದು ಪೂಜೆ ಸಲ್ಲಿಸಿದಾಗ ಮಳೆಯಾದ ಸಂದರ್ಭಗಳು ಇವೆ ಎಂದು ಊರಿನ ಗ್ರಾಮಸ್ಥರು ನೆನಪಿಸಿಕೊಳ್ಳುತ್ತಾರೆ. ಬಂಕಾಪುರದ ಮುಸ್ಲಿಂ ಬಾಂಧವರಿಗೆ ಸೇರಿರುವ ಈ ಹೊಲದಲ್ಲಿ ನಿರ್ಮಿಸಲಾಗಿರುವ ಈ ದೇವಸ್ಥಾನ ಸುಮಾರು 15 ವರ್ಷಗಳ ಹಿಂದೆ ಒಂದು ವಿಶಾಲವಾದ ಬೇವಿನ ಮರದ ಕೆಳಗೆ ಎರಡು ಉದ್ಭವ ಮೂರ್ತಿಗಳು ಕಾಣಿಸಿಕೊಂಡಿದ್ದವು. ಅವುಗಳನ್ನೇ ಪೂಜಿಸಿಕೊಂಡು ಬಂದಿದ್ದ ಭಕ್ತಾದಿಗಳು ಮುಂದೆ ಈ ದೇವಸ್ಥಾನವನ್ನು ನಿರ್ಮಿಸಿದ್ದು ಒಂದು ವಿಶೇಷವೇ ಅನ್ನಬಹುದು. ಪ್ರಕೃತಿಯ ಮಡಿಲಲ್ಲಿ ವಿಶಾಲವಾಗಿ ರೆಂಬೆ ಕೊಂಬೆಗಳನ್ನು ಚಾಚಿಕೊಂಡು ನಿಂತಿರುವ ಬೇವಿನ ಮರಕ್ಕೆ ಹೊಂದಿಕೊಂಡು ನಿರ್ಮಿಸಲಾಗಿರುವ ಈ ಸುಂದರವಾದ ಮಂದಿರಗಳು ರಸ್ತೆಯಲ್ಲಿ ಹಾದು ಹೋಗುವ ಭಕ್ತಾದಿಗಳನ್ನು ಕೈಬೀಸಿ ಕರೆಯುತ್ತಿವೆ.